ಶೋಷಿತ ಸಮುದಾಯಗಳಿಗೆ ಪ್ರತಿಭಟನೆ ಹೋರಾಟಗಳಿಂದ ಮಾತ್ರ ನ್ಯಾಯ ಸಿಗುವುದು ಅಸಾಧ್ಯ ಎಂದಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಪಟೇಲ್, ಶಿಕ್ಷಣದಿಂದ ಮಾತ್ರ ನ್ಯಾಯ ಸಿಗಲು ಸಾಧ್ಯ ಎಂದು ಮಳವಳ್ಳಿಯಲ್ಲಿ ಹೇಳಿದ್ದಾರೆ. ಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಆವರಣದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಆಯೋಜಿಸಿದ್ದ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆ ಉತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸಿದ ಮಾರ್ಗ ಸಹ ಇದೇ ಆಗಿದ್ದು, ಮಕ್ಕಳಿಗೆ ಉನ್ನತ ಶಿಕ್ಷಣ ದೊರಕಿಸುವ ಮೂಲಕ ಅಂಬೇಡ್ಕರ್ ಅನುಯಾಯಿಯಾಗೋಣ ಎಂದು ಕರೆ ನೀಡಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಪ್ರಾಧ್ಯಾಪಕ ಬಿಎನ್ ನಾಗರಾಜು ಅವರು, ಬಾಬಾ ಸಾಹೇಬರ ಸಂವಿಧಾನಕ್ಕೆ ಅಪಾಯ ಎದುರಾಗಿದ್ದು, ಇದರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ ಎಂದರು.
ಇದ್ದಾರೆ. ಅದರಲ್ಲಿ ಕೂಡ ನಮ್ಮ ದಲಿತ ಸಂಘಟನೆ ಒಕ್ಕೂಟ ಇದು ಇನ್ನೂ ಒಂದು ಹೆಜ್ಜೆ ಮುಂದೆ ತಗೊಂಡು ಬಹಳ ಮನೆ ಮನೆಗಳಲ್ಲಿ ಇದನ್ನು ಆಚರಣೆ ಮಾಡುವ ಹಂತಕ್ಕೆ ತಲುಪಿಸಿದ್ದಾರೆ. ನಾನಾದ್ರೂ ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಾ ಕೇಳ್ಕೊಳ್ಳೋದಿಷ್ಟೇ, ನನ್ನ ಮುಂದೆ ಇರ್ತಕ್ಕಂಥ ಪ್ರತಿಯೊಬ್ಬರು ನಿಮ್ಮನ್ನು ನೋಡಿದಾಗ ನೀವೆಲ್ಲ ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡಿದ್ದೀರಿ, ಅಂಬೇಡ್ಕರ್ ತಿಳ್ಕೊಂಡಿದ್ದೀರಿ, ಅಂಬೇಡ್ಕರ್ ಹಾದಿಯಲ್ಲಿ ನಾವು ನಡೀತಾ ಇದ್ದೀರಿ. ಸೊ ನಿಮ್ಮ ಮುಂದೆ ನಾನೇನ್ ಮಾತಾಡಬೇಕು ಅಂತ ಅನಿಸುತ್ತೆ. ಆದ್ರೂ ಕೂಡ ಅಂಬೇಡ್ಕರ್ ಅವ್ರು ನಾವು ಅರ್ಥ ಮಾಡ್ಕೊಂತ ಮಾಡ್ಕೊಂತ ಹೋದಾಗ ಅಂಬೇಡ್ಕರ್ ಅವ್ರು ಇದುವರೆಗೆ ನಾವೇನು ಅರ್ಥ ಮಾಡ್ಕೊಂಡಿದ್ದು ಅದು ಎಲ್ಲೋ ಒಂದ್ ಕಡೆ ತಪ್ಪು ಅನ್ಸುತ್ತೆ. ನಾವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಹೋರಾಟಗಳನ್ನ ಮಾಡ್ಕೊಂಡ್ಬಂದ್ರು, ರಸ್ತೆಯಲ್ಲಿ ಇಳಿದು ಪ್ರತಿಭಟನೆ ಮಾಡಿದ್ರು, ಪ್ರತಿಭಟನೆ ಮೂಲಕನೇ ನ್ಯಾಯ ಪಡ್ಕೋಬೋದು ಅಂತ ಅನ್ಕೊಂಡಿದ್ರು. ಆದ್ರೆ ವಿದ್ಯಾವಂತರಾದಂಗ ಆದಂಗ ಆದಾಗ ನಮ್ಗೆ ಅನ್ಸುತ್ತೆ ಹೋರಾಟ, ಪ್ರತಿಭಟನೆ, ದಂಗೆ ಇವುಗಳಿಂದ ನಮ್ಗೆ ನ್ಯಾಯ ಸಿಗೋದು ಕಷ್ಟ. ನಮ್ಗೆ ನ್ಯಾಯ ಸಿಗ್ಬೇಕಂದ್ರೆ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅನ್ನೋದು ಅರ್ಥ ಆಗಿದೆ ಈಗ. ಸೊ ಅಂಬೇಡ್ಕರ್ ಅವರು ಅದನ್ನೇ ಹೇಳ್ಕೊಟ್ಟಿದ್ದು. ಅವರೆಲ್ಲೂ ಕೂಡ ನಾವು ಅನ್ಕೊಂಡಂಗೆ ಹೋರಾಟ ಮಾಡ್ಲಿಲ್ಲ. ಅವರು ಎಲ್ಲವನ್ನು ಸಮಾಧಾನದಿಂದ, ಸಮಾಧಾನಚಿತ್ತವಾಗಿ ಸಮಸ್ಯೆಗೆ ಪರಿಹಾರವನ್ನ ಅವರು ಕಂಡ್ಕೊಂತ ಹೋದ್ರು. ಸೊ ನಾವೆಲ್ಲ ಇಲ್ಲಿರ್ತಕ್ಕಂಥವ್ರು ತಂದೆ ಆಗಿದ್ದೀವಿ ಮಕ್ಕಳಿಗೆ, ಅಥವಾ ತಮ್ಮ ಅಣ್ಣಂದಿರಾಗಿದ್ದೀವಿ. ಪ್ರತಿ ಮನೆಯಲ್ಲೂ ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಒಂದು ನಾವೆಲ್ಲ ತೀರ್ಮಾನ ಮಾಡೋಣ, ನಮ್ಮ ಮಕ್ಕಳಿಗೆ ರಸ್ತೆಗಿಳಿದು, ಬೀದಿಗಿಳಿದು ಪ್ರತಿಭಟನೆ ಮಾಡಿ, ಹೋರಾಟ ಮಾಡಿ, ಕೂಗಾಡಿ, ಕಿರ್ಚಾಡೋದನ್ನ ಕಲಿಸೋ ಬದಲಾಗಿ ಶಾಲೆಗಳಲ್ಲಿ ಕೂತು, ಕಾಲೇಜಲ್ಲಿ ಕೂತು ಓದೋದನ್ನ ಅವ್ರಿಗೆ ಅಭ್ಯಾಸ ಮಾಡೋಣ.
ಈ ಸಂದರ್ಭದಲ್ಲಿ ಎನ್ ಹಲಸಹಳ್ಳಿ ಮಠದ ಶ್ರೀ ಓಂಕಾರೇಶ್ವರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಎಂಸಿ ನಾಗರತ್ನ, ಶಿಕ್ಷಕರಾದ ವಿಎಲ್ ಬಸವರಾಜು, ಕೃಷ್ಣಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.